ನಾಗವಾರ ಮತ್ತು ಹೆಬ್ಬಾಳ, ಹೆಬ್ಬಾಳ ಏರ್ಪೋರ್ಟ್ ಈ ರಸ್ತೆ ಏನಿದೆ ಯಾವಾಗಲೂ ಜನನಿಬಿಡವಾದಂಥ ರಸ್ತೆ ಮತ್ತು ವಾಹನಗಳ ಓಡಾಟವೂ ಸಹ ಜಾಸ್ತಿ. ಹಾಗಾಗಿ ಇಲ್ಲಿ ಸುಗಮ ಸಂಚಾರ ವ್ಯವಸ್ಥೆ ಮಾಡಬೇಕು ಅಂತೇಳಿ ಸಚಿವ ಕೃಷ್ಣ ಬೈರೇಗೌಡ ಅವರು ಅಧಿಕಾರಿಗಳ ಜೊತೆ ಮಾತುಕತೆ ನಡೆಸಿದ್ದಾರೆ. ಮತ್ತು ಈ ಮಾತುಕತೆ ನಡೆದಿರೋದು ಅವರು ಬೆಂಗಳೂರಿನಿಂದ ಶಿಡ್ಲಘಟ್ಟಕ್ಕೆ ಹೋಗುವ ಮಾರ್ಗದಲ್ಲಿ, ಮಾರ್ಗ ಮಧ್ಯೆ ಅವರು ಅಧಿಕಾರಿಗಳ ಜೊತೆ ವಿಡಿಯೋ ಕಾನ್ಫರೆನ್ಸ್ ಮಾಡಿದ್ದಾರೆ. ಮತ್ತು ಈ ಮಾರ್ಗದಲ್ಲಿ ಸುಗಮ ಸಂಚಾರಕ್ಕೆ ಕ್ರಮ ತೆಗೆದು ತೆಗೆದುಕೊಳ್ಬೇಕಂತ ಸೂಚನೆಯನ್ನು ಸಹ ಕೃಷ್ಣ ಬೈರೇಗೌಡರು ಕೊಟ್ಟಿದ್ದಾರೆ.
ಜನರಲಿ ಬ್ಯಾಂಗ್ಳೂರಲ್ಲಿ ಏನು ಎಲ್ಲ ಕಡೆ ಟ್ರಾಫಿಕ್ ಪ್ರಾಬ್ಲಮ್ ಅಂತ ಹೇಳ್ತಾರೆ, ಇದಕ್ಕೆ ಇದು ಕೂಡ ಆ್ಯಡ್ ಆಗ್ತಾ ಇದೆ. ಇವೆಲ್ಲ ನ್ಯೂನ್ಯತೆಗಳು ಇರೋದ್ರಿಂದ ಅಲ್ಲೂ ಕೂಡ ಇಲ್ಲೂ ಸಮಸ್ಯೆ ಆಗ್ತಾ ಇರೋದು. Overall it is adding to the perception of bad traffic situation in Bangalore. ಈಗ while it is a larger problem, but small small issues ಅನ್ನ ಅಟೆಂಡ್ ಮಾಡೋದ್ರಿಂದ ಪಾರ್ಷಿಯಲಿ ರೆಮಿಡಿ ಕೊಡಬಹುದು. So I repeat, by attending to small issues we can provide partial solutions. So to whatever extent we believe it will help uh, people uh, in navigating the traffic better. So ಅದಕ್ಕೆ ನಾವು ಒಂದೆರಡು ರೌಂಡ್ ಡಿಸ್ಕಷನ್ಸ್ ಮಾಡಿ we have listed some issues and I had asked Bangalore North Corporation. ಅದರಿಂದ ಜನರಲಿ ಬ್ಯಾಂಗ್ಳೂರಲ್ಲಿ ಏನು ಎಲ್ಲ ಕಡೆ ಟ್ರಾಫಿಕ್ ಪ್ರಾಬ್ಲಮ್ ಅಂತ ಹೇಳ್ತಾರೆ, ಇದಕ್ಕೆ ಇದು ಕೂಡ ಆ್ಯಡ್ ಆಗ್ತಾ ಇದೆ. ಇವೆಲ್ಲ ನ್ಯೂನ್ಯತೆಗಳು ಇರೋದ್ರಿಂದ ಅಲ್ಲೂ ಕೂಡ ಇಲ್ಲೂ ಸಮಸ್ಯೆ ಆಗ್ತಾ ಇರೋದು. Overall it is adding to the perception of bad traffic situation in Bangalore. ಈಗ while it is a larger problem, but small small issues ಅನ್ನ ಅಟೆಂಡ್ ಮಾಡೋದ್ರಿಂದ ಪಾರ್ಷಿಯಲಿ ರೆಮಿಡಿ ಕೊಡಬಹುದು. So I repeat.